ಇದಾವೆ ಬ್ರೇಕಿಂಗ್ ಒಂದ್ಸಾರಿ. ಏನಪ್ಪಾ ಅಂತಂದ್ರೆ ನೋಡ್ರಿ, ಇನ್ಸ್ಪೆಕ್ಟರ್ ಸುನೀಲ್ ಎತ್ತಂಗಡಿ ಮಾಡಿಸಲು ಹನಿ ಟ್ರಾಪ್ ಮಾಡಿದ್ರ. ಹಾಗಾದ್ರೆ ಈ ಹಿಂದೆಯೂ ಈ ಯುವತಿಯಿಂದ ಪೊಲೀಸರ ವಿರುದ್ಧ ಒಂದಿಷ್ಟು ಆರೋಪಗಳು ಮಾಡಿದ್ರಂತೆ. ಬೇರೆ ಬೇರೆ ಪೊಲೀಸ್ ಇಲಾಖೆ ಅಧಿಕಾರಿಗಳ ವಿರುದ್ಧವೂ ಕೂಡ ಇದೇ ಯುವತಿ ಒಂದಿಷ್ಟು ಆರೋಪವನ್ನ ಮಾಡಿದ್ರಂತೆ. ಈಗ ಯಾರ ಕೈಗೂ ಸಿಗದಂತೆ ಸಂತ್ರಸ್ತ ಯುವತಿ ಆಯಿಷಾ ಒಂದ್ ಕಡೆ ಮಾಯ ಆಗ್ಬಿಟ್ಟಿದ್ದಾರೆ. ಹನಿ ಟ್ರಾಪ್ ಮಾಡಿಸಿ ಇನ್ಸ್ಪೆಕ್ಟರ್ ಸುನಿಲ್ಗೆ ಮಸಿಗೆ ಬಡಿಯುವಂತ ಯತ್ನ ಮಾಡ್ಬಿಟ್ರಾ ಅನ್ನುವಂತ ಪ್ರಶ್ನೆ. ಇದೀಗ ಕರೆ ಮಾಡಿದ್ರೆ ಯಾರೂ ಕೂಡ ಕರೆ ರೆಸ್ಪಾನ್ಸ್ ಇಲ್ಲ, mobile switch off ಮಾಡ್ಕೊಂಡ್ಬಿಟ್ಟವ್ರೆ.
ರೆಸ್ಪಾಂಡ್ ಮಾಡ್ತಿಲ್ಲ, mobile switch off ಮಾಡ್ಕೊಂಡಿದ್ದಾಳೆ. ಹೌದು,
ಅಂತಂದ್ರೆ ಪ್ರಮುಖವಾಗಿ ಇನ್ಸ್ಪೆಕ್ಟರ್ ಸುನಿಲ್ ಅವ್ರನ್ನ ಎತ್ತಂಗಡಿ ಮಾಡಿಸ್ಬೇಕು, ಆ ಠಾಣೆಯಿಂದಾಗಿ ಬೇರೆ ಕಡೆ ಹಾಕಬೇಕು.
ಹ್ಮ್
ಈಗ ಬೇರೆ ಬೇರೆ ರೀತಿಯಾದಂಥ ಷಡ್ಯಂತ್ರಗಳು ಸಹಜವಾಗಿ, ಯಾಕಂದ್ರೆ ಬಹಳ ವರ್ಷಗಳ ಕಾಲ ಅಲ್ಲೇ ಒಂದಿಷ್ಟು ಡ್ಯೂಟಿ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಆ ಸುತ್ತಮುತ್ತಲಿನ ಇರುವಂತ ಜನರಾಗಿರ್ಬೋದು, ಹಾ ಸಹಜವಾಗಿ ಆಗ್ತಾ ಇರುತ್ತೆ.
ನಡೀತೆ. ಅಂದ್ರೆ ಈಗ ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ತುಳಿಯುವಂತಹ ಕೆಲಸ ಸಹಜವಾಗಿ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಈ ಕೇಸಲ್ಲೂ ಕೂಡ may be may not be ಆಗಿದ್ರು ಆಗಿರಬಹುದು. We can't judge directly, ಹಂಗೆ ಜಡ್ಜ್ ಮಾಡೋಕ್ಕೂ ಆಗೋದಿಲ್ಲ.
hmm hmm ಹೇಳಕ್ಕಾಗೋದಿಲ್ಲ.
ಬಟ್ ಎಲ್ಲೋ ಒಂದು ಕಡೆ ಸುಳಿವು ಸಿಗ್ತಾ ಇರುವಂತದ್ದು ಆಕೆ ಹನಿ ಟ್ರ್ಯಾಪ್ ಮಾಡೋದಕ್ಕೇನೆ ಈ ರೀತಿ ಮಾಡಿದ್ದಾಳೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ಸುನೀಲ್ ಅವರದ್ದೇ ಆದಂತಹ ವರ್ಚಸ್ಸನ್ನ ಹೊಂದಿದ್ರು, ಉನ್ನತ ಸ್ಥಾನದಲ್ಲಿದ್ರು, ಆ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿದ್ರು, ಒಂದಷ್ಟು ಅಪ್ರಿಷಿಯೇಷನ್ಸ್ ಕೂಡ ಪಡ್ಕೊಂಡಿದ್ರು.
ಹೌದು.
ಸೊ ಹಾಗಾಗಿ ಇದನ್ನ ಗಮನಿಸಿ ಅವರಿಗೆ ಆಗದೇ ಇರುವಂತವ್ರು ಈ ರೀತಿ ಮಾಡಿಸಿದ್ರು ಮಾಡಿಸಿರಬಹುದು.
ಹ್ಮ್
ಯಾಕಂತ ಹಾ ಹಾಗಾಗಿನೇ ಎಲ್ಲೋ ಒಂದು ಕಡೆ ಈಗ ಇದನ್ನ ಅಂದ್ರೆ ಈಗ ನೋಡಿ ಬಟಾ ಬೈಲ್ ಮಾಡ್ಬಿಟ್ರೆ ಇರುವಂತಹ ಮಾನ ಮರ್ಯಾದೆ ಎಲ್ಲ ಹರಾಜಾಯ್ತು.
ಹೇಳಕ್ಕಾಗೋದಿಲ್ಲ,
ಅವ್ರ ಹೆಂಗಿದ್ರು ಕೂಡ ಇನ್ ಮುಂದೆ ಆ ಡಿಬಾರ್ ಆಗ್ಲೇಬೇಕಾಗುತ್ತೆ.
ಹರಾಜಾಯ್ತು. ಹ್ಮ್ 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 ಅಂದ್ರೆ ಏನ್ ಗೊತ್ತಾ ಚಂದ್ರಕಲಾ, ಇಲಾಖೆಯಲ್ಲಿ ಒಂದಿಷ್ಟು ಮರ್ಯಾದೆ ತೆಗೆದುಬಿಟ್ರೆ, ಒಂದಿಷ್ಟು ಕಿಮ್ಮತ್ತನ್ನ ತೆಗೆದುಬಿಟ್ರೆ ಮುಗ್ದೋಯ್ತು.
ಸೊ ಹಾಗಾಗಿ ಇದೆಲ್ಲವನ್ನ ಪ್ರೀ ಪ್ಲಾನ್ಡ್ ಆಗಿ ಮಾಡಿದ್ರ ಅಂತ. ಹ್ಮ್ ಹೌದು, ಮುಗಿದೋಯ್ತು, ಅವ್ರ ಲೈಫೇ ಸ್ಪಾಯ್ಲ್.
ಯಾಕಂದ್ರೆ ಹಾ ಅಂತಂದ್ರೆ ಮುಖಭಂಗ ಆಗ್ಬಿಡುತ್ತೆ.
ಹ್ಮ್
ಅವ್ರು ಇರುವಂಥ ಏರಿಯಾದಲ್ಲಿ ಆಗಿರ್ಬೋದು, ಅವರು ಇರುವಂಥ ಠಾಣೆಗಳಲ್ಲಿ ಆಗಿರ್ಬೋದು.
ಹ್ಮ್
ಇಷ್ಟು ದಿನಗಳ ಕಾಲ ಕಾನ್ಸ್ಟೇಬಲ್ ಹಿಡ್ಕೊಂಡು ಎಲ್ಲರೂ ಕೂಡ ಒಂದಿಷ್ಟು ಸಲ್ಯೂಟನ್ನು ಹೊಡಿತಾ ಇದ್ರು. ಅರೆ, ಇಷ್ಟು ದಿನಗಳ ಕಾಲ ಇದೇ ವ್ಯಕ್ತಿಯನಿಗೆ ನಾವು ಸಲ್ಯೂಟ್ ಹೊಡಿತಿದ್ವಾ, ಇವನೇನಾ, ಅಯ್ಯೋ ನೋಡಪ್ಪ, ಯಾರೋ ಒಬ್ರು ಅನ್ಯಾಯ ಆಗಿದೆ ಅಂತ ಬಂದ್ಬಿಟ್ಟು ನ್ಯಾಯ ಕೇಳಕ್ ಬಂದ್ರೆ ಅವರನ್ನೇ ಯಾವ ರೀತಿಯಾಗಿ ಬಳಸ್ಕೊಂಡ್ಬಿಟ್ಟಿದ್ದಾನೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತಾಡ್ಕೊಳ್ತಿರ್ತಾರೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಅದೆಲ್ಲವೂ ಕೂಡ ಒಂದು ಕಡೆ ತನಿಖೆ ಆಗ್ತಾ ಇದ್ದಾರೆ.
ಹೌದು.
ತನಿಖೆಯಲ್ಲಿ ಏನಾಗ್ತಾ ಇದೆ ಏನ್ಕತೆ, ಅದಕ್ಕಿಂತ ಮೊದಲು ಒಂದು ಏನ್ ಗೊತ್ತಾ, ಆ ಈ ಸಂತ್ರಸ್ತೆ ಯುವತಿ ಒಂದು ಸಾರಿ ಮಾತಾಡಿರುವಂತ ಒಂದು ಬೈಟ್ ಇದೆ.
ಹ್ಮ್ ಹ್ಮ್ ಹೌದು,
ಆ ಬೈಟನ್ನ ಒಂದು ಸಾರಿ ನೀಟಾಗಿ ಸೊ ಪ್ಲೇ ಮಾಡ್ಕೊಂಬಿಡಿ.
ಕೇಳ್ಕೊಂಬಂದ್ಬಿಡಿ.
ಆ ಸೊ ಆ ಪ್ಲೇ ಮಾಡಿ ಏನಿದೆ ಅಂತಂದ್ರೆ ಯಾವ ರೀತಿಯಾಗಿ ಆರೋಪಗಳನ್ನು ಮಾಡಿದ್ರು, ಯಾವ ರೀತಿಯಾಗಿ ಪರಿಚಯ ಆದ್ರು, ಅದೆಲ್ಲವೂ ಕೂಡ ಬಹಳ ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ.
ಹ್ಮ್.
ಅದು ಒಂದು ಸಾರಿ ಪ್ಲೇ ಮಾಡಿಬಿಡಿ, ಅದು ಏನಿದೆ ಏನು ಕತೆ ಅಂತಂದ್ರೆ ಡೇ ಬೈ ಡೇ ಯಾವ ರೀತಿಯಾಗಿ ಪರಿಚಯ ಆದ್ರು, ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ ಎಸ್ ಒಂದ್ಸಾರಿ ಪ್ಲೇ ಆಗ್ಬಿಡ್ಲಿ.
ಒಂದೂವರೆ ವರ್ಷ ಹಿಂದೆ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಡಿ ಜೆ ಹಳ್ಳಿ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಇನ್ಸ್ಪೆಕ್ಟರ್ ಸುನೀಲ್ ಅನ್ನೋರು ನನಗೆ, ಆಯಿತು ನಿಮಗೆ ಅಮೌಂಟ್ ಬರೋದಿದೆಯಲ್ಲ, ಒಂದು ವಾರದಲ್ಲೇ ನಾನು ಏನಿರೋದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಕಂಪ್ಲೇಂಟ್ ತೊಗೊಂಡು ಅಲ್ಲಿ ಒಬ್ಬರು ಪ್ರಕಾಶ್ ಅನ್ನೋರಿಗೆ ವಿಷಯ ತಿಳಿಸ್ತಾರೆ. ಅವರು ಫಸ್ಟು ನನಗೂ ಇದಕ್ಕಿಂತ ಮೊದಲು ನನಗೂ ಅವ್ರಿಗೂ ಸ್ವಲ್ಪ ಆಗ್ತಿರ್ಲಿಲ್ಲ, ಪ್ರಕಾಶ್ಗೂ ನನಗೂ.
ಪ್ರಕಾಶ್ ಯಾರು?
ಅವರು A S C single star.
Okay.
ಅವ್ರಿಗೂ ನನಗೂ ಆಗ್ತಾ ಇರಲಿಲ್ಲ.
ಹ್ಞೂ
ಹಂಗಾಗಿ ನಾನು ಹೇಳಿದೆ, ಸರ್ ನಾನು ಇವ್ರ ಜೊತೆ ಹೋಗೋದಿಲ್ಲ, ಬೇರೆಯವ್ರ ಜೊತೆ ಯಾರಿಗಾದ್ರೂ ಅರೇಂಜ್ ಮಾಡಿ ಕಳಿಸಿ ಹೋಗ್ತೀನಿ ಅಂತ. ಹ್ಞೂ ಸರಿ ಆಯಿತು, ನಾನು ಹೆಂಗಾದರೂ ಮಾಡಿ ಒಟ್ಟಿನಲ್ಲಿ ನಿನಗೆ ನಿನ್ನ ಅಮೌಂಟ್ ಬರೋ ರೀತಿಲಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹಂಗೆ ಪರಿಚಯ ಆಗ್ತಾ ಆಗ್ತಾ ಮೆಸೇಜು ಸ್ಟಾರ್ಟ್ ಆಯಿತು. ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಅದೆಲ್ಲ ಮೆಸೇಜಸ್ ನಡೀತಾನೆ ಇತ್ತು. ಆಮೇಲೆ ಏನು ಮಾಡ್ಕೊಂಡಿರೋದು ಏನು ಅಂತ ಎಲ್ಲ ಕೇಳಿದ್ರು. ನಾನು ಹೇಳಿದೆ, ಸರ್ ನಾನು ಒಬ್ರಿಗೆ ಲವ್ ಮಾಡ್ತಾಯಿದ್ದೆ ತುಂಬ ವರ್ಷದ ಹಿಂದೆ,
ಹ್ಞೂ ಹ್ಞೂ ಇಲ್ಲ ಇಲ್ಲ
ತುಂಬ ವರ್ಷದ ಹಿಂದೆ ಒಬ್ರಿಗೆ ಲವ್ ಮಾಡ್ತಾಯಿದ್ದೆ. ಅದು ಬ್ರೇಕಪ್ ಆದಮೇಲೆ ನಾನು ಮತ್ತೆ ಮದುವೆ ವಿಷಯಕ್ಕೆ ಹೋಗಲಿಲ್ಲ ಅಂತ ಹೇಳಿ ಮೇಲೆ ನೀವು ಯಾವತ್ತೂ ಇದು ಮಾಡಬಾರ್ದು, ಯಾರ ಕಾಂಟ್ಯಾಕ್ಟಲ್ಲೂ ಇರಬಾರ್ದು ಅಂತ ಹೇಳಿದ್ರು. ಏನು ಗ್ಯಾರಂಟಿ ಅಂತ ಹೇಳಿದ್ಕೆ ಆಯಿತು ನಾವು ರಿಜಿಸ್ಟರ್ ಮಾಡ್ಕೊಳ್ಳೋಣ ಅಂತೆ, ಇಲ್ಲೇ ಎಲ್ಲಾದರೂ ಒಂದು ನೋಡಿಕೊಂಡು ಫ್ಲ್ಯಾಟ್ ಏನಾದರೂ ತೊಗೊಂಡಿರೋಣ ಜೊತೆಯಲ್ಲೇ, ಏನು ನೀವು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂತ ಹೇಳಿದ್ರು.
ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿದ್ರು.
ಹಾಂ, ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ, ಜೊತೆಲೇ ಇರ್ತೀನಿ, ನನಗೂ ಹೋಗೋದು ಬರೋದಕ್ಕೆಲ್ಲ ದೂರ ಆಗುತ್ತೆ, ಎಂಟನೇ ಮೈಲಿಗೆ ಹೋಗ್ಬೇಕು ನಾನು, ಇಲ್ಲೇ ಇರ್ತೀನಲ್ವ, ಹಂಗಾಗಿ ಇಲ್ಲೇ ಎಲ್ಲಾದರೂ ಮನೆ ನೋಡು ಅಂತ ಹೇಳಿದ್ರು.
ಹ್ಞೂ
ಎರಡು ಮೂರು ಕಡೆ ಎಲ್ಲ ಮನೆಗಳೆಲ್ಲ ನೋಡಿದೆ ನಾನು.
ಹ್ಞೂ
ಇದು ಪ್ರೈವೇಸಿ ಇಲ್ಲ, ಅದು ಪ್ರೈವೇಸಿ ಇಲ್ಲ, ಬರೀ ಇದೇ ಸತಾಯಿಸ್ತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ಒಂದು ಪರಿಚಯ ಆಗಿದ್ದು ಒಂದು ತಿಂಗಳಿಗೆ ಏನು ಮಾಡಿದ್ರು, ನಮ್ಮ ವೈಫ್ ಇಲ್ಲ ಊರಿಗೆ ಹೋಗಿದ್ದಾರೆ, ಮನೆಗೆ ಬಂದುಬಿಡಿ ಅಂತ ಲೊಕೇಶನ್ ಕಳಿಸಿದ್ರು ನನಗೆ.
ಹ್ಞೂ
ಆಮೇಲೆ ಹೋದೆ ನಾನು. ನೈಟ್ ಹೋದಾಗ ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ತರಿಸಿಟ್ಟಿದ್ರು. ಡ್ರಿಂಕ್ಸ್ ಮಾಡಿ ಜೊತೆಲಿ. ಸರ್ ಒಂದೂವರೆ ವರ್ಷ ಹಿಂದೆ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಡಿ ಜೆ ಹಳ್ಳಿ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಇನ್ಸ್ಪೆಕ್ಟರ್ ಸುನೀಲ್ ಅನ್ನೋರು ನನಗೆ ಆಯಿತು ನಿಮಗೆ ಅಮೌಂಟ್ ಬರೋದಿದೆಯಲ್ಲ, ಒಂದು ವಾರದಲ್ಲೇ ನಾನು ಏನಿರೋದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಕಂಪ್ಲೇಂಟ್ ತೊಗೊಂಡು ಅಲ್ಲಿ ಒಬ್ಬರು ಪ್ರಕಾಶ್ ಅನ್ನೋರಿಗೆ ವಿಷಯ ತಿಳಿಸ್ತಾರೆ. ಅವರು ಫಸ್ಟು ನನಗೂ ಇದಕ್ಕಿಂತ ಮೊದಲು ನನಗೂ ಅವ್ರಿಗೂ ಸ್ವಲ್ಪ ಆಗ್ತಿರ್ಲಿಲ್ಲ, ಪ್ರಕಾಶ್ಗೂ ನನಗೂ.
ಪ್ರಕಾಶ್ ಯಾರು?
ಅವರು A S C single star.
Okay.
ಅವ್ರಿಗೂ ನನಗೂ ಆಗ್ತಾ ಇರಲಿಲ್ಲ.
ಹ್ಞೂ
ಹಂಗಾಗಿ ನಾನು ಹೇಳಿದೆ, ಸರ್ ನಾನು ಇವ್ರ ಜೊತೆ ಹೋಗೋದಿಲ್ಲ, ಬೇರೆಯವ್ರ ಜೊತೆ ಯಾರಿಗಾದ್ರೂ ಅರೇಂಜ್ ಮಾಡಿ ಕಳಿಸಿ ಹೋಗ್ತೀನಿ ಅಂತ. ಹ್ಞೂ ಸರಿ ಆಯಿತು, ನಾನು ಹೆಂಗಾದರೂ ಮಾಡಿ ಒಟ್ಟಿನಲ್ಲಿ ನಿನಗೆ ನಿನ್ನ ಅಮೌಂಟ್ ಬರೋ ರೀತಿಲಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹಂಗೆ ಪರಿಚಯ ಆಗ್ತಾ ಆಗ್ತಾ ಮೆಸೇಜು ಸ್ಟಾರ್ಟ್ ಆಯಿತು. ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಅದೆಲ್ಲ ಮೆಸೇಜಸ್ ನಡೀತಾನೆ ಇತ್ತು. ಆಮೇಲೆ ಏನು ಮಾಡ್ಕೊಂಡಿರೋದು ಏನು ಅಂತ ಎಲ್ಲ ಕೇಳಿದ್ರು. ನಾನು ಹೇಳಿದೆ, ಸರ್ ನಾನು ಒಬ್ರಿಗೆ ಲವ್ ಮಾಡ್ತಾಯಿದ್ದೆ ತುಂಬ ವರ್ಷದ ಹಿಂದೆ,
ಹ್ಞೂ ಹ್ಞೂ ಇಲ್ಲ ಇಲ್ಲ
ತುಂಬ ವರ್ಷದ ಹಿಂದೆ ಒಬ್ರಿಗೆ ಲವ್ ಮಾಡ್ತಾಯಿದ್ದೆ. ಅದು ಬ್ರೇಕಪ್ ಆದಮೇಲೆ ನಾನು ಮತ್ತೆ ಮದುವೆ ವಿಷಯಕ್ಕೆ ಹೋಗಲಿಲ್ಲ ಅಂತ ಹೇಳಿ ಮೇಲೆ ನೀವು ಯಾವತ್ತೂ ಇದು ಮಾಡಬಾರ್ದು, ಯಾರ ಕಾಂಟ್ಯಾಕ್ಟಲ್ಲೂ ಇರಬಾರ್ದು ಅಂತ ಹೇಳಿದ್ರು. ಏನು ಗ್ಯಾರಂಟಿ ಅಂತ ಹೇಳಿದ್ಕೆ ಆಯಿತು ನಾವು ರಿಜಿಸ್ಟರ್ ಮಾಡ್ಕೊಳ್ಳೋಣ ಅಂತೆ, ಇಲ್ಲೇ ಎಲ್ಲಾದರೂ ಒಂದು ನೋಡಿಕೊಂಡು ಫ್ಲ್ಯಾಟ್ ಏನಾದರೂ ತೊಗೊಂಡಿರೋಣ ಜೊತೆಯಲ್ಲೇ, ಏನು ನೀವು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂತ ಹೇಳಿದ್ರು.
ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿದ್ರು.
ಹಾಂ, ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ, ಜೊತೆಲೇ ಇರ್ತೀನಿ, ನನಗೂ ಹೋಗೋದು ಬರೋದಕ್ಕೆಲ್ಲ ದೂರ ಆಗುತ್ತೆ, ಎಂಟನೇ ಮೈಲಿಗೆ ಹೋಗ್ಬೇಕು ನಾನು, ಇಲ್ಲೇ ಇರ್ತೀನಲ್ವ, ಹಂಗಾಗಿ ಇಲ್ಲೇ ಎಲ್ಲಾದರೂ ಮನೆ ನೋಡು ಅಂತ ಹೇಳಿದ್ರು.
ಹ್ಞೂ
ಎರಡು ಮೂರು ಕಡೆ ಎಲ್ಲ ಮನೆಗಳೆಲ್ಲ ನೋಡಿದೆ ನಾನು.
ಹ್ಞೂ
ಇದು ಪ್ರೈವೇಸಿ ಇಲ್ಲ, ಅದು ಪ್ರೈವೇಸಿ ಇಲ್ಲ, ಬರೀ ಇದೇ ಸತಾಯಿಸ್ತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ಒಂದು ಪರಿಚಯ ಆಗಿದ್ದು ಒಂದು ತಿಂಗಳಿಗೆ ಏನು ಮಾಡಿದ್ರು, ನಮ್ಮ ವೈಫ್ ಇಲ್ಲ ಊರಿಗೆ ಹೋಗಿದ್ದಾರೆ, ಮನೆಗೆ ಬಂದುಬಿಡಿ ಅಂತ ಲೊಕೇಶನ್ ಕಳಿಸಿದ್ರು ನನಗೆ.
ಹ್ಞೂ.
ಆಮೇಲೆ ಹೋದೆ ನಾನು. ನೈಟ್ ಹೋದಾಗ ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ತರಿಸಿಟ್ಟಿದ್ರು. ಡ್ರಿಂಕ್ಸ್ ಮಾಡಿ ಜೊತೇಲಿ.
ಹೆಸರು ಕಾಕಿಗೆ ಕಿಮ್ಮತ್ತು ತೆಗೆಯೋ ಕೆಲಸ ಮಾಡಿದ್ನ ಈ ಅಧಿಕಾರಿ. ಎಸ್, ಯುವತಿ ಹಿಂಗೆ ಒಂದ್ ಕಡೆ ಹಿಂದೆ ಮುಂದೆ ಯಾರು ಇಲ್ಲ ಅಂತ ಒಂದ್ ಕಡೆ ಬಂಡವಾಳ ಮಾಡ್ಕೊಂಡ್ಬಿಟ್ನಾ ಅನ್ನುವಂತ ಒಂದು ಆರೋಪ. ನೋಡಿ, ದಿನಾ ವಿಡಿಯೋ ಕಾಲ್ ಮಾಡು ಅಂತ ಹೇಳ್ತಿದ್ದಂತ ಪೊಲೀಸಪ್ಪ. ವಿಡಿಯೋ ಕಾಲ್ ಮಾಡಬೇಕು, ಮುಖ ತೋರಿಸ್ಬೇಕು.
ಹ್ಮ್
ವಾಟ್ಸಾಪ್ ನಲ್ಲಿ ಚಿನ್ನು ಮುದ್ದು ನನ್ನ ಬಂಗಾರ, ಏನ್ ಮಾಡ್ತಾ ಇದೀಯಾ, ಏನ್ ಕತೆ, ಲವ್ you ಚಿನ್ನು, ಹಂಗೆ ಹಿಂಗೆ, ಅಬ್ಬಬ್ಬಬ್ಬಬ್ಬಬ್ಬ. ನೋಡಿ, ಗಂಟೆಗಟ್ಟಲೆ ಮೆಸೇಜ್ ಮಾಡ್ತಿದ್ರಂತೆ. ಅಂದ್ರೆ ಇದು ಹೊಸ ಲವರ್ ಸಿಕ್ಕಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಚಾಟ್ ಮಾಡ್ತಾರಲ್ಲ ಹಂಗೆ ಗಂಟೆಗಟ್ಟಲೆ.
ಹೌದು
ನಾನು ಡ್ಯೂಟಿ ಮಾಡ್ತಿದ್ನೋ ಬರೀ ಗಂಟೆಗಟ್ಟಲೆ ಮೆಸೇಜ್ ಮಾಡ್ತಿದ್ನೋ ಗೊತ್ತಿಲ್ಲ, ಬಟ್ ಗಂಟೆಗಟ್ಟಲೆ ಮೆಸೇಜ್ ಮಾಡ್ತಿದ್ನಂತೆ.
ಹೌದು
ದೈಹಿಕವಾಗಿ ಬಳಸ್ಕೊಂಡು ಮದುವೆ ಆಗೋದಾಗಿ ಮಾತು ಕೊಟ್ಟಿದ್ನಂತೆ. ವರ್ಷದಲ್ಲಿ ಮೂರು ಸಾರಿ ಅತ್ಯಾಚಾರ ಆಗಿದೆ, ದೈಹಿಕವಾಗಿ ಸಂಪರ್ಕ ಮಾಡಿದ್ದಾನೆ ಅಂತ ಸಂತ್ರಸ್ತೆ ಒಂದ್ ಕಡೆ ಆರೋಪ ಮಾಡ್ತಾ ಇದ್ದಾರೆ. ಇನ್ಸ್ಪೆಕ್ಟರ್ ಸುನಿಲ್ ಸಂತ್ರಸ್ತೆ ವಾಟ್ಸ್ಆಪ್ ಚಾಟಿಂಗ್ ಬಯಲಾಗ್ತಾ ಇದೆ. ನೋಡಿ, ವಿಡಿಯೋ ಕಾಲು ವಾಯ್ಸ್ ಕಾಲ್ ಮಾಡುವಂತ ಒಂದ್ ಕಡೆ ಹಠ ಬೀಳ್ತಿದ್ನಂತೆ, ಒಂದ್ ಕಡೆ ಪೀಡಿಸ್ತಾ ಇದ್ನಂತೆ.
ಹ್ಮ್ ಹ್ಮ್ ಹೌದು
ಅರೇ ನೀನು ವಿಡಿಯೋ ಕಾಲ್ ಮಾಡಬೇಕು ಮಾಡಬೇಕು ಎತ್ತಬೇಕು, ವಾಯ್ಸ್ ಕಾಲ್ ಮಾಡು, ವಿಡಿಯೋ ಕಾಲ್ ಮಾಡು, ಡ್ಯೂಟಿ ಮಾಡಬೇಕು, ಅದು ಮಾಡಬೇಕು, ಇಲ್ಲಿದ್ದೀನಿ ಅಲ್ಲಿದ್ದೀನಿ ಚಿನ್ನು, ಹಂಗ್ ಮಾಡ್ತಾ ಇದ್ದೀನಿ ಚಿನ್ನು, ಹಿಂಗ್ ಮಾಡ್ತಾ ಇದ್ದೀನಿ ಚಿನ್ನು.
ಹ್ಮ್ ಹ್ಮ್ ಹ್ಮ್
ಅಬ್ಬಬ್ಬಬ್ಬಬ್ಬ. ಪೊಲೀಸ್ ಇಲಾಖೆ ಅಧಿಕಾರಿಗಳು ಅಂತಂದಾಗ ನಾವು ನಂಬ್ತೇವ್ರಿ, ಭಾರಿ ಪೊಲೀಸ್ ಅಧಿಕಾರಿಗಳು ಇದ್ದಾರೆ ಅಂತ.
ಹ್ಮ್
ಆದ್ರೆ ಈ ಚಿನ್ನು ಮುದ್ದು ಅಂತ ಇವೆಲ್ಲ ನೋಡಿದಾಗ ನಮ್ಗೆ ಏನ್ ಅನ್ಸುತ್ತೆ ಹೇಳಿ?
ಹ್ಮ್ ನಂಬಿಕೆನೇ ಹೋಗ್ಬಿಡುತ್ತೆ.
ಹಾ, ಅರೆ ಯಾರನ್ನ ನಂಬೇಕೋ ಯಾರನ್ನ ಬಿಡ್ಬೇಕೋ ಸ್ವಾಮಿ?
ಅಲ್ಲ ಅಲ್ಲ, ಒಂದು ಅಡ್ವಾಂಟೇಜ್ ತಗೊಂಡ್ಬಿಟ್ಟಿದ್ದಾರೆ ಆ ಹೆಣ್ಣು ಮಗಳಿಗೆ.
ಹಾ,
ಓ ಕಡೆ ಒಂದು ಕಡೆ ಸ್ಟ್ರಾಂಗ್ ಫ್ಯಾಮಿಲಿ ಯಾವ್ದಿಲ್ಲ, ಅಪ್ಪ ಅಮ್ಮ ಇದಾರ ಇಲ್ವೋ ಗೊತ್ತಿಲ್ಲ.
ಯಾರೂ ಇಲ್ಲ. ಹ್ಮ್, ಆಂಟಿ ಮನೆಯಲ್ಲಿರೋದು.
ಇವನಿಗೆ ಬೇರೆ ಒಂದು ಕಡೆ ಆ, ನನಗೆ ಲವ್ ಬ್ರೇಕಪ್ ಆಗಿದೆ, ನಾನು ಆಗ್ಲೇ ಮೋಸ ಹೋಗ್ಬಿಟ್ಟಿದ್ದೀನಿ ಅಂತ ಹೇಳಿದ ತಕ್ಷಣ ಹ್ಮ್ ಹ್ಮ್
ಹ್ಮ್, ಈ ಏನಾಗುತ್ತೆ ಗೊತ್ತಾ ಚಂದ್ರ ಚಂದ್ರಕಲಾ, ಪ್ರಮುಖವಾಗಿ ಹಿಂದೆ ಮುಂದೆ ಯಾರು ಈಗ ಗೊತ್ತಿಲ್ಲ, ಅಮ್ಮ ನಮಗೆ ಅನ್ಯಾಯ ಆಗಿದೆ, ಸೊ ನನ್ನ ಹಳೆ ಲವರ್ ಇದ್ದ, ನನ್ನ ಕೈ ಕೊಟ್ಟ, ನನಗೆ ಬ್ರೇಕಪ್ ಆಯಿತು, ಇವೆಲ್ಲ ಹೇಳಿದಾಗ ನಾನು ನಿನ್ನ ಜೊತೆ ಇರ್ತೀನಿ, ನಾನು ನಿನಗೆ ಬೆನ್ನೆಲುಬಾಗಿರ್ತೀನಿ, ನಿನಗೆ ಭರವಸೆ ಕೊಡ್ತೀನಿ, ನಿನಗೆ ಆಶ್ವಾಸನೆ ಕೊಡ್ತೀನಿ, ನಿನಗೆ ಜೀವನ ಕೊಡ್ತೀನಿ ಅಂತ ನಂಬಿಸ್ತಾರೆ.
ಪಾಪ. ಹ್ಮ್ ಹೌದು.
ಅವಾಗ ಏನ್ ಮಾಡ್ತಾರೆ, ಹೌದಪ್ಪ ಯಾವುದೋ ಹೆಂಗದು ಹಾ ಬ್ರೇಕಪ್ ಆಗಿದೆ, ಮತ್ತೇನು ಅನ್ನ ಹಳಸಿತ್ತು ನಾಯಿ ಹಸ್ದಿತ್ತು ಅಂತಾರಲ್ಲ, ಹಂಗಾಗ್ಬಿಟ್ಟಿದ್ ಕತೆ ಇಲ್ಲಿನೂ.
ಹ್ಮ್ ನಿಮ್ಗೆಲ್ಲ ಒಂದು ಹೊಸ ದಾರಿ ಕಾಣಿಸ್ತಾ ಇದೆ, ನಾಯಿ ಅನ್ನೋ ತರ ಆಗಿದೆ. ಹೌದು. ಹ್ಮ್ ಹ್ಮ್
ಇದೇ ಸೇಮ್ ಸ್ಟೋರಿ ದಿನ ಬೆಳಗಾದ್ರೆ ಆದ್ರೆ ಬೇರೆಯವರು ಜನರ ವೈಯಕ್ತಿಕ ಬದುಕಿನಲ್ಲಿ ಆಗ್ತಾ ಇತ್ತು. ಆದ್ರೆ ಈಗ ಪೊಲೀಸಪ್ಪನ ಬದುಕಿನಲ್ಲಿ ಆಗ್ಬಿಟ್ಟಿದೆ ಅಲ್ಲ.
ಹ್ಮ್
ನಿಜವಾಗ್ಲೂ ಕೂಡ ಇದು ಸಮಾಜದಲ್ಲಿ ಒಂದಿಷ್ಟು ತಲೆ ತಗ್ಗಿಸುವಂತ ಘಟನೆ.
ಬಹಳ ಅದ್ಭುತವಾದಂಥ ವ್ಯಕ್ತಿ. ಆದ್ರೆ ಏನ್ ಮಾಡೋದು, ಈ ಪೋಲಿಗಳ ಆಟಗಳು ಎಲ್ಲವೂ ಕೂಡ ಹೊರಗಡೆ ಬಂದ ನಂತರ ಎಂಥ ವ್ಯಕ್ತಿ ಆದರೂ ಕೂಡ ಮಾನ ಮರ್ಯಾದೆ ಕಳ್ಕೊಂಡು ಇರಬೇಕಾಗುತ್ತೆ. ಆದ್ರೆ ಇದೀಗ ಯುವತಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲೋ ಹೋಗ್ಬಿಟ್ಟವ್ರೆ ಅಂತಂದ್ರೆ ಈ ಹ್ಮ್ ಹಾ
ಹೌದು, ಅಲ್ಲ ಸಂತ್ರಸ್ತೆ ಅಂತ ನಾವು ಹೇಳ್ತಾ ಇದೀವಿ, ಮೀಡಿಯಾದಲ್ಲಿ ಆಕೆ ಪರವಾಗಿ ನಿಂತಿದೀವಿ. ಬಟ್ ಆಯಮ್ಮ ಯಾಕೆ ಹಿಂಗೆ ಏಕ್ದಮ್ ಒಂದೇ ಸರಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋದ್ರೋ ಗೊತ್ತಾಗ್ತಾ ಇಲ್ಲ.
ಹಾ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟವ್ರೆ, ಏನ್ ಕತೆ?
ನೋಡಿ, ದೈಹಿಕವಾಗಿ ನನ್ನ ಬಳಸ್ಕೊಂಡಿದ್ದಾನೆ, ವರ್ಷಕ್ಕೆ ಮೂರ್ ಸರಿ ನನ್ನ ಜೊತೆ ಲೈಂಗಿಕವಾಗಿ ಸಂಪರ್ಕವನ್ನ ಬೆಳೆಸ್ಕೊಂಡಿದ್ದಾನೆ, ನನಗೆ ಮೋಸ ಮಾಡಿದ್ದಾನೆ ಅಂತ ಆರೋಪವನ್ನ ಮಾಡಿದಂತಹ ಆಯುಷಾ ಈಗ ಮೀಡಿಯಾದವರೆಲ್ಲರೂ ಆಕೆಗೆ ನ್ಯಾಯವನ್ನ ಕೊಡಿಸ್ತೀವಿ ಬನ್ನಿ ಅಂತ ಹೇಳೋದಕ್ಕೆ ಕೇಳೋದಕ್ಕೆ ಕರೆ ಮಾಡಿದ್ರು ಕೂಡ ನೋ ರೆಸ್ಪಾನ್ಸ್, ಯಾವುದೇ ಮೆಸೇಜ್ಗೂ ಕೂಡ ರೆಸ್ಪಾನ್ಸ್ ಇಲ್ಲ, ಫೋನ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿ ಹೋಗಿದ್ದಾರೆ ಎಂದು ಕೂಡ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹೌದು ಹೌದು ಹ್ಮ್ ಏನೂ ಇಲ್ಲ. ಹ್ಮ್
ಈ ರೀತಿ ಒಬ್ಬರ ಮೇಲೆ ಅಲಿಗೇಷನ್ಸ್ ಮಾಡಿ ಸುಮ್ಮನೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲ ಒಂದ್ಸರಿಗೆ ಒಂದೇ ಹತ್ರ ಕೂತ್ಕೊಂಡ್ರೆ ಅಲ್ಲ, ನಿಮಗೆ ನಿಜವಾಗ್ಲೂ ಕೂಡ ನ್ಯಾಯ ಬೇಕಾ ಅಥವಾ ನೀವು ನಿಜವಾಗ್ಲೂ ಕೂಡ ಮೋಸ ಹೋಗಿದ್ದೀರಾ?
ಹೌದು,
ಬನ್ನಿ ಧೈರ್ಯವಾಗಿ ಮಾತಾಡಿ. ಹೌದು, ನನಗೆ ನೋಡಿ ಈಗ ಈಗ ಅನ್ಯಾಯ ಆಗಿದೆಯಲ್ಲ, ಮಾಧ್ಯಮಗಳಲ್ಲಿ ಯಾವಾಗ ಪ್ರಸಾರ ಆಯ್ತೋ ಏಕ್ದಮ್ ಒಂದೇ ಸರಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ನನಗೆ ಅನ್ಯಾಯ ಆಗಿದೆ ಅಂತ ಹೇಳಿ. ಹ್ಮ್ ಎಸ್
ಈ ವಿಡಿಯೋ ಆಗಿರ್ಬೋದು, ಆಕೆ ಡಿ ಜಿಗೆ ಕಂಪ್ಲೇಂಟ್ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ತೆಗೆದಂತಹ ವಿಡಿಯೋ ಅಷ್ಟೇ, ಬಿಟ್ರೆ ಮಾಧ್ಯಮಗಳ ಕೈಗೆ ಆಯೇಷ ಸಿಕ್ಕೇ ಇಲ್ಲ ಇಲ್ಲಿವರೆಗೂ ಕೂಡ.
ಹ ಹೌದು,
ಯಾವಾಗ ವಿಡಿಯೋ ಹಾ ಯಾವಾಗ ವಿಡಿಯೋ ರಿಲೀಸ್ ಆಯ್ತೋ ಇನ್ನು ಮುಂದೆ ನನಗೆ ಉಳಿಗಾಲ ಇಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ.
ಎಲ್ಲಿ ಹೋದ್ರೋ ಏನ್ ಕತೆನೋ. ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ, ಯಾರ ಕೈಗೂ ಕೂಡ ಸಿಕ್ಕಿಲ್ಲ, ಯಾರ ಕರೆಯನ್ನು ಕೂಡ ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಹೌದು
First of all phone on ಆಗಿದ್ರೆ ತಾನೇ.
ಹ್ಮ್.
ಸೊ ಅಂತಹ ಪರಿಸ್ಥಿತಿಯಲ್ಲಿ ಈಗ ಆಯುಷ ಇರುವಂತದ್ದು. ಪೊಲೀಸ್.